ಮಾಡುವುದೇನೆಂದರೆ, ಕಳೆದ ಒಂದು ನಾಲ್ಕೈದು ದಿನದ ಹಿಂದೆ ನಾನೊಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದೆ. ಇವರು ರಜನೀಶ್ ಅಂತ, ಇವರ ಬಗ್ಗೆ ಸಂಬಂಧಿಕರ ಸ್ಪಂದನೆಗಾಗಿ. ಆದರೆ ಸಂಬಂಧಿಕರು ಯಾರು ಸ್ಪಂದನೆ ಕೊಡದಿದ್ರೂ ಕೂಡ ಅಥವಾ ಯಾವುದೋ ಒಂದು ವೈಯಕ್ತಿಕ ಕಾರಣ ಇರ್ಬೋದು, ಇವರ ಒಂದು ಹಿತೈಷಿಗಳು, ಅಭಿಮಾನಿಗಳು ನನಗೆ ಮುಂಬೈಯಿಂದ ಫೋನ್ ಮಾಡಿದರು. ಇವರು ರಜನೀಶ್ ಅಂತ ಅರ್ಚಕರಂತೆ, ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡುವವರು, ಬ್ರಾಹ್ಮಣ ಸಮುದಾಯದವರು, ನಲವತ್ತೆರಡು ವರ್ಷ, ಎಲ್ಲೋ ಒಂದು ಒಂದು ಕಡೆ ಪಾರ್ಶ್ವವಾಯುವಾಗಿ ಇವರ ಪರಿಸ್ಥಿತಿ ಈ ರೀತಿಯಾಗಿದೆ. ಇವರ ಹೆಂಡತಿ ಕೂಡ ಈಗ ಯಾವುದೇ ರೀತಿಯ ಸ್ಪಂದನೆ ಕೊಡ್ತಾ ಇಲ್ಲ. ಇದೀಗ ನಾವು ಈ ಬಗ್ಗೆ ಒಂದು ವಿನಂತಿಗೆ ನಮ್ಮ ಉಡುಪಿಯ ಹೋಮ್ ಡಾಕ್ಟರ್ ಫೌಂಡೇಶನ್ನ ವೈದ್ಯರಾದ ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಅವರು ಇವರಿಗೆ ಸ್ಪಂದನೆ ನೀಡಲಿಕ್ಕೆ ಮುಂದೆ ಬಂದಿದ್ದಾರೆ. ಈಗ ಅವರ ಸ್ವರ್ಗ ಆಶ್ರಮಕ್ಕೆ ನಾವು ದಾಖಲು ಮಾಡ್ತಾ ಇದ್ದೇವೆ. ಇವರ ಇವರಿಗೆ ಯಾರಾದರೂ ಸ್ಪಂದಿಸುವವರಿದ್ದರೆ ಅಥವಾ ಅಂದ್ರೆ ಅವರಿಗೆ ಇವರನ್ನು ದಾಖಲಿಸುವ ಒಂದು ಮುಖ್ಯ ಉದ್ದೇಶ ಅಂದರೆ ಖಾಲಿ ಆಶ್ರಮದಲ್ಲಿ ನೆಲೆ ಮಾತ್ರ ಅಲ್ಲ, ಇವರು ಒಂದು ಹುಷಾರಾಗಿ ಎಲ್ಲರಾಗಿ ನಡೆಯುವ ಹಾಗೆ ಆಗ್ಬೇಕಂತ ವೈದ್ಯಕೀಯ ಚಿಕಿತ್ಸೆಯನ್ನು ಕೂಡ ಮುಂದುವರಿಸುವ ಒಂದು ವಿಷಯವನ್ನು ವೈದ್ಯಕೀಯ ಚಿಕಿತ್ಸೆ ಜೊತೆಗೆ ಇವರನ್ನು ಸಲಹುವ ಒಂದು ಪ್ರಯತ್ನ ಮಾಡ್ತೇನೆ ಅಂತ ಡಾಕ್ಟರ್ ಶಶಿಕಿರಣ್ ಶೆಟ್ಟರ್ ಹೇಳಿದ್ದಾರೆ. ಹಾಗಾಗಿ ಇವರ ಅಭಿಮಾನಿಗಳು ಅಥವಾ ಇವರಿಗೆ ಒಂದು ಸ್ಪಂದಿಸುವವರು, ಒಂದು ಅರ್ಚಕರಾದ ಅರ್ಚಕರಾಗಿ ಬಹಳಷ್ಟು ಕೆಲಸ ಮಾಡಿದವರು, ಪುರೋಹಿತ್ಯ ಸಹ ಮಾಡಿದವರಂತೆ ಅವರು. ಇವರಿಗೆ ಬಾಂಬೆಯ ದೈಸರ್ನಲ್ಲಿ ಉತ್ತಮವಾದ ಹೆಸರು ಇದೆ. ಇವರ ಒಂದು ವ್ಯಕ್ತಿತ್ವಕ್ಕೂ ಕೂಡ ಇವತ್ತು ನಾವು ಹೊರಗೆ ನಮಗೆ ಒಬ್ಬರು ಯೋಧರದ್ದು ಕೂಡ ಒಂದು ಫೋನ್ ಬಂದಿತ್ತು, ಒಳ್ಳೆಯ ವ್ಯಕ್ತಿ ಅಂತ. ಅಲ್ಲಿ ಸ್ಥಳೀಯರು ಕೂಡ ಫೋನ್ ಮಾಡಿದ್ರು. ಹಾಗಾಗಿ ಇವರಿಗೆ ಸ್ಪಂದಿಸುವವರು ಯಾರು ಇದ್ರೆ ಇವರು ಇವರ ಇವರು ಈಗ ಇದೀಗ ಆಶ್ರಯ ಪಡೆಯುತ್ತಿರುವ ಸ್ವರ್ಗ ಆಶ್ರಮದ ಶಶಿಕಿರಣ್ ಶೆಟ್ಟಿ ಅವರ ದೂರವಾಣಿ ನಂಬರನ್ನು ಹೇಳ್ತೇನೆ ನಾನು, ಅಲ್ಲಿ ಸಂಪರ್ಕ ಮಾಡ್ಬೋದು. Double nine four five one three zero six three zero, double nine four five one three zero six three ಜೀರೋಗೆ phone ಮಾಡಿ ಡಾಕ್ಟರ್ ಶಶಿಕಿರಣ್ ಶೆಟ್ಟರ ಮುಖಾಂತರ ಇವರ ಬಗ್ಗೆ ವಿಷಯವನ್ನು ತಿಳಿದುಕೊಳ್ಳಬಹುದು ಮತ್ತು ಸ್ಪಂದಿಸುವ ಕೆಲಸವನ್ನು ಮಾಡ್ಬೋದು ಅಂತ ನಾನು ಮಾಧ್ಯಮ ಮುಖಾಂತರ ಹೇಳಿಕೆ ನೀಡ್ತಾ ಇದ್ದೇನೆ.